அதனால நீங்களும் அதில் உட்படுவீர்கள்.
ರಾಜಕೀಯವಾಗಿ ಅಸ್ಥಿರವಾಗ್ತದೆ. ವೈಯಕ್ತಿಕ ವಿಚಾರದಲ್ಲಿ ಹೆಂಡತಿ ಮಕ್ಕಳು ಸಂಬಂಧ ಮಕ್ಕಳು ಅದ್ಯಾವುದೂ ಇಲ್ಲ.
ನಾವು ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ.
ತಮಿಳಿನಿಂದಲೇ ಕನ್ನಡದ ಜನ್ಮ ಅಂದುಬಿಟ್ರ ನಟ. ಕನ್ನಡದ ಹುಟ್ಟು ಕೆಣಕಿ ಕೆಟ್ಟ ಕಮಲ್ ಹಾಸನ್.
ಕೇಳಿಲ್ಲ ಅಂದ್ರೆ ಸಿನಿಮಾ ರಿಲೀಸ್ಗೆ ಅವಕಾಶ ಇಲ್ಲ.
ಭಾಷೆ ನಿಜಕ್ಕೂ ಈ ಎರಡಕ್ಷರದ ಪದದ ಹಿಂದೆ ಅಡಗಿರುವ ಸನಾತನ ಗುಟ್ಟು ಶತಮಾನಗಳಿಂದಲೂ ಅಧ್ಯಯನಕ್ಕೆ ದಾರಿದೀಪವಾಗ್ತಲೇ ಬಂದಿದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರದ ಹಿಂದಿ ಹೇರಿಕೆ ನೀತಿ ವಿರುದ್ಧ ಸಮಸ್ತ ದಕ್ಷಿಣ ಭಾರತವೇ ತಿರುಗಿ ನಿಂತಾಗ ಭಾಷೆಯ ಹುಟ್ಟು ದ್ರಾವಿಡರ ನೆಲೆಗಟ್ಟಿನ ಮೇಲೆ ತೂಕ ಮಾಡಲಾಗಿತ್ತು. ಇಂತಹ ಐತಿಹ್ಯದ ಭಾಷೆ ಹುಟ್ಟಿಗೆ ಕೈ ಹಾಕಿ ಖ್ಯಾತ ನಟ ಕಮಲ್ ಹಾಸನ್ ಹೊಸ ವಿವಾದ ಬೆಂಕಿಗೆ ತುಪ್ಪ ಸುರಿದಿದ್ದಾರೆ.
அதுல தமிழிலிருந்து பிறந்ததுதான் உங்கள் பாஷை. அதனால நீங்களும் அதில் உட்படுவீர்கள். அதனால நீங்களும் அதில் உட்படுவீர்கள்.
ಕನ್ನಡಿಗರ ಕಡುಕೋಪಕ್ಕೆ ಗುರಿಯಾದ ಕಮಲ್ ಹಾಸನ್ ಭಾಷಾ ಜ್ಞಾನ ಅರಿತು ಮಾತನಾಡಲಿ ಎಂದ ಅಧೀರಥರು.
ಕನ್ನಡ ಹೇಗೆ ಹುಟ್ಟಿತು, ಏನು ಹುಟ್ಟಿತು ಕನ್ನಡಿಗರಿಗೆ ಗೊತ್ತಿರ್ತದೆ. ನಾವು ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ. ನಾವು ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ.
ಮೊನ್ನೆ ಚೆನ್ನೈನಲ್ಲಿ ಕಮಲ್ ಹಾಸನ್ ಅವರ ಹೊಸ ಸಿನಿಮಾ ಥಗ್ ಲೈಫ್ನ ಆಡಿಯೋ ರಿಲೀಸ್ ಕಾರ್ಯಕ್ರಮ ನಡೆದಿತ್ತು. ಈ ಕಾರ್ಯಕ್ರಮದಲ್ಲಿ ಅಂದು ಕನ್ನಡದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಕೂಡ ಉಪಸ್ಥಿತರಿದ್ದರು. ಇದೇ ವೇಳೆ ಮಾತಿಗೆ ನಿಂತ ಕಮಲ್ ತಮ್ಮ ನಾಲಿಗೆಯನ್ನ ಸ್ವಲ್ಪ ಜಾಸ್ತಿನೇ ಚಾಚಿ ಈಗ ಇರಲಾರದೆ ಗುಡ್ಡ ಕೆಡೆದು ಮೈಮೇಲೆ ಹಾಕೊಂಡಿದ್ದಾರೆ. ತಮಿಳು ಭಾಷೆಯಿಂದಲೇ ಕನ್ನಡದ ಉದಯವಾಗಿದ್ದು ಅಂತ ಕಮಲ್ ಅಭಿಪ್ರಾಯಪಟ್ಟಿದ್ದಾರೆ. ಇದೊಂದು ಮಾತು ಈಗ ಸಮಸ್ತ ಕನ್ನಡ ಕುಲಕೋಟಿಯನ್ನೇ ಕೆಣಕಿದಂತಾಗಿದೆ.
ಕನ್ನಡ ಮತ್ತು ತಮಿಳರ ಮಧ್ಯೆ ದ್ವೇಷದ ಭಾವನೆಗಳನ್ನ ಬಿತ್ತೀರಾ, ಕನ್ನಡಿಗರಿಗೆ ಅವಮಾನ ಮಾಡಿದ್ರ, ಸೆಕ್ಷನ್ಗಳನ್ನ ಹಾಕಿ ಅವನ ವಿರುದ್ಧ ಮೊಕದ್ದಮೆಯನ್ನು ಹೂಡ್ಬೇಕಂತೇಳಿ ಬಂದಿದ್ದೀವಿ. ಆದ್ದರಿಂದ ಯಾವುದೇ ಕಾರಣಕ್ಕೂ ಆ ಸಿನಿಮಾವನ್ನ ಇಲ್ಲಿ ರಿಲೀಸ್ ಮಾಡಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಅವಕಾಶ ಕೊಡಲ್ಲ ಅನ್ನೋ.
ದ್ರಾವಿಡ ಭಾಷೆಯ ಪರ್ಯಾಯ ಹುಟ್ಟೆ ಕನ್ನಡ ತಮಿಳು. ಲಿಪಿ, ವ್ಯಾಕರಣ, ಸಂಖ್ಯೆ ಹೊಂದಿದ ಶಾಸ್ತ್ರೀಯ ಭಾಷೆ. ಕಮಲ್ ಹಾಸನ್ ಅವರ ಹೇಳಿಕೆ ಬೆನ್ನಲ್ಲೇ ಭಾಷೆಯ ಹುಟ್ಟಿನ ಚರ್ಚೆಯು ಕಾವೇರಿದೆ. ಹಾಗೆ ನೋಡಿದ್ರೆ ದಕ್ಷಿಣದ ಭಾಷೆಗಳಿಗೆ ಮೂಲ ದ್ರಾವಿಡರ ಹೆಜ್ಜೆ ಗುರುತು. ತಮಿಳಿಗೂ ಕನ್ನಡಕ್ಕೂ ಯಾವ ಸಂಬಂಧವಿಲ್ಲ. ಕನ್ನಡ ಒಂದು ಸ್ವತಂತ್ರ ಭಾಷೆ ಅಂತ ತಮಿಳಿನ ಭಾಷಾ ವಿಜ್ಞಾನಿ ವಿ ಐ ಸುಬ್ರಮಣಿಯನ್ ಹಿಂದೆಯೇ ಸ್ಪಷ್ಟಪಡಿಸಿದ್ದಾರೆ. ಹಾಗೆ ನೋಡಿದ್ರೆ ದ್ರಾವಿಡ ಭಾಷೆಯ ಕುಟುಂಬದಿಂದಲೇ ಹುಟ್ಟಿದಂಥದ್ದು ಸರಿಸುಮಾರು ನೂರ ಮೂವತ್ತು ಭಾಷೆಗಳಿವೆ. ಅಸಲಿಗೆ ದ್ರಾವಿಡರ ಮೂಲ ಭಾಷೆ ಪ್ರಗ್ದ್ರಾವಿಡವಾಗಿತ್ತು. ಇದೇ ಮೂಲ ದ್ರಾವಿಡ ಭಾಷೆ ಅಂತ ಇತಿಹಾಸದಲ್ಲೂ ದಾಖಲಾಗಿದೆ.
ಕಾಲಾಂತರದಲ್ಲಿ ದ್ರಾವಿಡ ಭಾಷೆಯ ಕುಟುಂಬಗಳು ದೇಶದ ನಾನಾ ಭಾಗಗಳಲ್ಲಿ ಪಸರಿಸಿ ಹೋದವು. ಹೀಗೆ ವಲಸೆ ಹೋದ ಗುಂಪುಗಳಲ್ಲಿ ಉದಯಿಸಿದ್ದೇ ಚಾರಿತ್ರಿಕ ಕನ್ನಡ ಭಾಷೆಯಂತ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆ ಸ್ಪಷ್ಟಪಡಿಸಿದ್ದಾರೆ. ತಮಿಳು ಕನ್ನಡದ್ದು ಸೋದರ ಸಂಬಂಧ. ದ್ರಾವಿಡರ ಪಸರುವಿಕೆಯಿಂದ ಮೊದಲು ಅರಳಿದ್ದೇ ತುಳು. ದ್ರಾವಿಡರು ಸ್ವತಂತ್ರ ಗುಂಪುಗಳಾಗಿ ಚದುರುತ್ತಾ ಹೋದ ಹಾಗೆ ಭಾಷೆಯ ಬೆಳವಣಿಗೆಯು ಮುಂದುವರಿಯಿತು ಅನ್ನೋದು ಭಾಷಾ ವಿಜ್ಞಾನದಲ್ಲಿ ಉಲ್ಲೇಖವಾಗಿದೆ. ಹೀಗೆ ವಲಸೆ ಹೋದ ದ್ರಾವಿಡರ ಅವಿಭಾಜ್ಯವಾಗಿ ಮೊದಲು ಉದಯಿಸಿದ್ದ ಭಾಷೆಯೇ ತುಳು. ತದನಂತರದಲ್ಲಿ ಕನ್ನಡ, ತೆಲುಗು, ಮಲಯಾಳಂ ಭಾಷೆಗಳ ಜನ್ಮವಾಗಿದೆ ಅಂತ ಪುರುಷೋತ್ತಮ ಬಿಳಿಮಲೆ ಉಲ್ಲೇಖಿಸಿದ್ದಾರೆ. ಹಾಗಂತ ತಮಿಳಿಗೂ ಕನ್ನಡಕ್ಕೂ ಇರೋದು ಸೋದರ ಸಂಬಂಧವೇ ವಿನಃ ತಾಯಿ ಮಕ್ಕಳ ಸಂಬಂಧವಲ್ಲ ಅಂತಾರೆ ಕನ್ನಡ ಪಂಡಿತರು. ಅದೇನೇ ಇರಲಿ, ಒಂದು ಅಭಿಜಾತ ಭಾಷೆಯ ಬಗ್ಗೆ ಪ್ರಸ್ತಾಪಿಸುವ ಮುನ್ನ ಕಮಲ್ ಹಾಸನ್ರಂತಹ ಬುದ್ಧಿವಂತ ನಟರು ಒಂದಷ್ಟು ಅದರ ಪೂರ್ವಾಪರ ತಿಳಿದು ಮಾತನಾಡಿದ್ರೆ ಅವರಿಗೂ ಒಳಿತು ಅನ್ಸ್ತಾ ಇದೆ.
ಆದರೆ ಇವತ್ತು ಇಷ್ಟೆಲ್ಲ ತಮಿಳುನಾಡಲ್ಲಿ ಚಿತ್ರರಂಗದಲ್ಲಿ ಚಿತ್ರ ಸೋತಾವಾಗ ಕನ್ನಡಿಗರು ಅವರಿಗೆ ಚಿತ್ರವನ್ನು ಗೆಲ್ಲಿಸಿ ಅವರಿಗೆ ಹೀರೋ ಪಟ್ಟವನ್ನು ಕಮಲ್ ಹಾಸನ್ ಅವರಿಗೆ ಕೊಟ್ಟಿದ್ದೀವಿ. ರಾಜಕೀಯವಾಗಿ ಅಸ್ಥಿರವಾಗಿದೆ, ವೈಯಕ್ತಿಕ ವಿಚಾರದಲ್ಲಿ ಹೆಂಡತಿ ಮಕ್ಕಳು ಸಂಬಂಧ ಮಕ್ಕಳು ಅದ್ಯಾವುದೂ ಇಲ್ಲ. ಒಂದೊಮ್ಮೆ ಮೋದಿ ಬೈಕೊಂಡು ತಿರುಗ್ತೀರಾ, ಇನ್ನೊಮ್ಮೆ ಏನೋ ಅಂತೀರಾ. ಇವತ್ತು ಕನ್ನಡಿಗರ ವಿರುದ್ಧ ಕತ್ತಿ ಮಶೀತಾ ಇದ್ದೀರಾ. ಅದಕ್ಕಾಗಿ ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಕೇಳಿಲ್ಲ ಅಂದರೆ ಸಿನಿಮಾ ರಿಲೀಸ್ಗೆ ಅವಕಾಶ ಇಲ್ಲ, ಸಿನಿಮಾ ರಿಲೀಸ್ಗೆ ಅವಕಾಶ ಇಲ್ಲ ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.